ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಯಾವ ಮಾಹಿತಿಯ ಬಗ್ಗೆ ತಿಳಿಸೋದಕ್ಕೆ ಹೋಗ್ತಾ ಇದ್ದೀನಿ ಅಂತ ಅಂದರೆ, ನಕಲಿ rationcard. ನಕಲಿ ರೇಷನ್ ಕಾರ್ಡ್ಗಳನ್ನು ಗೌರ್ಮೆಂಟ್ ರದ್ದುಗೊಳಿಸಿದೆ. ಬರೀ ಒಂದೇ ಜಿಲ್ಲೆಯಲ್ಲಿ ಎಷ್ಟೊಂದು ರೇಷನ್ ಕಾರ್ಡ್ಗಳನ್ನು ನಕಲಿ ರೇಷನ್ ಕಾರ್ಡ್ಗಳನ್ನು ರದ್ದುಗೊಳಿಸಿದೆ. ಇದ್ರ ಬಗ್ಗೆ ನಾನು ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಇನ್ಯಾಕೆ ತಡ ಮಾಡೋದು, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ. ಈಗಾಗಲೇ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡ್ತಿರೋರ್ಗೆಲ್ರಿಗೂ ಕೂಡ ತುಂಬಾ thanks. Ration card ಅನ್ನೋದು ಎಲ್ರಿಗೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ದಾಖಲೆ ಆಗಿರುತ್ತೆ. ರೇಷನ್ ಕಾರ್ಡ್ನಲ್ಲಿ ಮೂರು ವಿಧ ಬರುತ್ತೆ, ಈಗಾಗಲೇ ನಿಮಗೆ ಗೊತ್ತಿರುತ್ತೆ. APL ration card, BPL ration card ಮತ್ತು Antyodaya ration card. APL ration card ಬಂದು ಶ್ರೀಮಂತ ವರ್ಗದವರು ಯೂಸ್ ಮಾಡುವಂಥದ್ದು, ಮತ್ತು BPL ration card ಬಡ ವರ್ಗದವರು. ಅಂತ್ಯೋದಯ rationcard ಅಂತ ಬಂದರೆ ಕಡು ಬಡವರು, ಅಂದರೆ ಬಡವ್ರಿಗಿಂತ ಇನ್ನೂ ಕಡು ಬಡವರು ಇರ್ತಾರೆ ಅಲ್ವಾ, ಅಂಥವರು ಅಂತ್ಯೋದಯ ರೇಷನ್ ಕಾರ್ಡ್ನ ಬಳಸ್ತಾ ಇರ್ತಾರೆ. ಆದರೆ ಇದರಲ್ಲಿ BPL ration card ಅನ್ನೋದು ಅತಿ ಹೆಚ್ಚಿನ ಮಹತ್ವವನ್ನು ಪಡೆದುಕೊಂಡಿರುತ್ತೆ. ಯಾಕೆಂದರೆ ಸರ್ಕಾರ ಯಾವುದೇ ಒಂದು ಯೋಜನೆನ ಜಾರಿಗೆ ತಂತು ಅಂದರೂ ಕೂಡ BPL ration card ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಈಗ ಯಾವುದೇ ಒಂದು, ಈಗ ಗೃಹಲಕ್ಷ್ಮಿ ಯೋಜನೆನೇ ಎಕ್ಸಾಂಪಲ್ ತಗೊಳ್ಳೋಣ. ಗೃಹಲಕ್ಷ್ಮಿ ಯೋಜನೆಗೂ ಕೂಡ ಅಷ್ಟೇ BPL ration card ತುಂಬಾ ಮುಖ್ಯ. BPL ration card ಆಧಾರದ ಮೇಲೇ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಸಿಗೋ ಅಂಥದ್ದು, ಅದರ ಲಾಭ ಸಿಗೋ ಅಂಥದ್ದು. ಅದೇ ರೀತಿಯಾಗಿ ಗೌರ್ಮೆಂಟ್ ಯಾವುದೇ ಒಂದು ಯೋಜನೆ ತೊಗೊಂಬಂದರೂ ಕೂಡ BPL ration card ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ಅದಕ್ಕೆ ದಾಖಲೆಯಾಗಿ. ಇಂತಹ ಅತಿ ಹೆಚ್ಚಿನ ಮಹತ್ವವನ್ನು ಪಡೆದುಕೊಂಡಿದೆ BPL ration card. ಆದರೆ ಇಂತಹ BPL ration ಕಾರ್ಡ್ನ ನಕಲಿಯಾಗೂ ಕೂಡ ಬಳಸ್ತಾ ಇದ್ದಾರೆ ಅಂತ ಅಂದರೆ BPL ration card ಅರ್ಹರಿರ್ತಾರೆ ಅಲ್ವಾ, ಅಂಥವ್ರು ಬಳಸೋದ್ಕಿಂತ BPL ration ಕಾರ್ಡ್ಗೆ ಅನರ್ಹರಾಗಿರ್ತಾರೆ ನೋಡಿ, ಅದಕ್ಕೆ ಅರ್ಹರೇ ಅಲ್ಲ ಅವರು. ಬಟ್ ಆ ರೀತಿ ಜನಗಳೆಲ್ಲ ಕೂಡ BPL ration ಕಾರ್ಡ್ನ ಬಳಸ್ತಾ ಇದ್ದಾರೆ. ಈ ಬರೀ ಒಂದೇ ಒಂದು ಜಿಲ್ಲೆಯಲ್ಲಿ ತುಂಬಾ ಹೆಚ್ಚಿನದಾಗಿ ನಕಲಿ rationcard ಅನ್ನುವಂಥದ್ದು ಗೌರ್ಮೆಂಟ್ ಕಂಡುಹಿಡಿದಿದೆ, ಪತ್ತೆ ಹಚ್ಚಿದೆ. ಈ ಥರ rationcard ನಕಲಿಯಾಗಿ ಯೂಸ್ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ಒಂದೇ ಒಂದು ಜಿಲ್ಲೆಯಲ್ಲಿ ಅತಿ ಹೆಚ್ಚಿನದಾಗಿ ಅಂತ ಅಂದರೆ 5,000ಕ್ಕೂ ಹೆಚ್ಚು ನಕಲಿ ರೇಷನ್ ಕಾರ್ಡನ್ನು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಪತ್ತೆ ಹಚ್ಚಿದೆ ಸರ್ಕಾರ. ಸರ್ಕಾರ ಈಗ ಒಂದು 2-3 ತಿಂಗಳಿಂದ, 3-4 ತಿಂಗಳಿಂದ ಬಟ್ ಅಷ್ಟೊಂದು ತಲೆ ಕೆಡಿಸ್ಕೊಂಡಿರ್ಲಿಲ್ಲ. BPL ನಕಲಿ rationcard ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಅಂದರೆ ಮಾಹಿತಿ ಮಾಧ್ಯಮದೆಲ್ಲ ಬರ್ತಿತ್ತು ನಕಲಿ rationcard ರದ್ದುಗೊಳಿಸಿತ್ತು, ಆದರೆ ಅಷ್ಟೊಂದು ರದ್ದುಗೊಳಿಸಿರ್ಲಿಲ್ಲ. ಆದರೆ ಇವಾಗ ಪತ್ತೆ ಹಚ್ಚಿ ಬರೀ ಚಿಕ್ಕಮಗಳೂರು ಅಂದರೆ ಒಂದೇ ಒಂದು ಜಿಲ್ಲೆಯಲ್ಲಿ 5,125 rationcard ಅಂದರೆ ನಕಲಿಯಾಗಿ ಯೂಸ್ ಮಾಡ್ತಾ ಇರುವಂತಹ ರೇಷನ್ ಕಾರ್ಡ್ನ ರದ್ದುಗೊಳಿಸಿದೆ. ಇದ್ರ ಬಗ್ಗೆ ಮಾಹಿತಿನ ಈಗಾಗಲೇ ಮಾಧ್ಯಮದಲ್ಲೆಲ್ಲ ಹಂಚ್ಕೊಂಡಿದೆ. ಬರೀ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಒಂದೇನಾ ಅಂತ ನೀವು ಕೇಳೋದಾದರೆ ಆ ಥರ ಏನಿಲ್ಲ, ಇನ್ನೂ ಕೆಲವೊಂದಷ್ಟು ಎಲ್ಲ ಜಿಲ್ಲೆಗಳಲ್ಲೂ ಇದೆ. ಆದರೆ ಸದ್ಯಕ್ಕೆ ಅತಿ ಹೆಚ್ಚಿನದಾಗಿ ನಕಲಿ ರೇಷನ್ ಕಾರ್ಡನ್ನು ಹೊಂದಿರುವಂತಹ ಜಿಲ್ಲೆ ಬಂದ್ಬಿಟ್ಟು ಚಿಕ್ಕಮಗಳೂರು ಜಿಲ್ಲೆ ಆಗಿತ್ತು. ಇದನ್ನು ಈಗ ಪತ್ತೆ ಹಚ್ಚಿ ಅಂತಹ ರೇಷನ್ ಕಾರ್ಡ್ಗಳನ್ನೆಲ್ಲ ಕೂಡ ಸರ್ಕಾರ ರದ್ದುಗೊಳಿಸಿದೆ. ಈಗ ಸರ್ಕಾರ ತಂದಿರುವಂತಹ ಪಂಚ ಗ್ಯಾರಂಟಿ ಯೋಜನೆಗಳಾಗಿರ್ಬೋದು, ಅದರಲ್ಲಿ ಬಂದು ಮೇಯ್ನ್ ಆಗಿ ಗೃಹಲಕ್ಷ್ಮಿ ಯೋಜನೆ ಮತ್ತು annabhagya ಯೋಜನೆಗೆ rationcard ತುಂಬ ಮುಖ್ಯವಾಗಿದೆ. ಯಾಕೆಂದರೆ rationcard ಮೇಲೆ ಆಧಾರದ ಮೇಲೇ ಸೊ ನಿಮಗೆ ಅಮೌಂಟ್ ಬರ್ತಿರೋದು ಗೃಹಲಕ್ಷ್ಮಿದು ಮತ್ತು ಅನ್ನಭಾಗ್ಯದ್ದು. ಅನ್ನಭಾಗ್ಯ ಯೋಜನೆ ಅಂದರೆ ಅಕ್ಕಿ ಹಣ ಬರ್ತಾ ಇರೋದು. ಆದರೆ ಇಂತಹ BPL rationcard ಅತಿ ಹೆಚ್ಚಿನದಾಗಿ ಮಹತ್ವನ ಪಡ್ಕೊಂಡಿದ್ದು ಕೂಡ ಯಾಕೆ ಇವರೆಲ್ಲ ಈ ಥರ ಯೂಸ್ ಮಾಡ್ತಾರೆ ಅಂತ ಅಂದರೆ ಅದರಿಂದ ಲಾಭ ತುಂಬಾ ಇದೆ. ಯಾಕೆಂದರೆ ಗೌರ್ಮೆಂಟ್ ಒಂದು ಯಾವುದೇ ಒಂದು ಯೋಜನೆನ ಜಾರಿಗೆ ತಂದಿದೆ ಅಂತ ಅಂದರೆ ಅದಕ್ಕೆ ಆಧಾರವಾಗಿ ಅಂದರೆ ದಾಖಲೆ, ಈಗ ಅಗತ್ಯ ದಾಖಲೆಗಳು, ಇವಾಗ ನಾವೊಂದು ಯಾವುದಕ್ಕಾದ್ರೂ ಅರ್ಜಿನ ಸಲ್ಲಿಸಬೇಕು ಅಂದರೆ ಒಂದು ಯೋಜನೆ ಬಿಟ್ಟಿರ್ತಾರೆ ಗೌರ್ಮೆಂಟಿಂದ, ನಾವು ಅದಕ್ಕೆ ಅರ್ಜಿ ಸಲ್ಲಿಸಬೇಕು ಅಂದರೆ ನಮ್ಮ ಹತ್ರ BPL card ಇರಲೇಬೇಕು. BPL card ವರ್ಗದವ್ರಿಗೆ ಮಾತ್ರನೇ ಗೌರ್ಮೆಂಟ್ ಸ್ಕೀಮ್ಸ್ನ ಪ್ರಯೋಜನ ಪಡೆಯುವಂಥದ್ದು. ಈಗ ಯಾವುದೇ ಗೌರ್ಮೆಂಟ್ ಕೆಲಸದಲ್ಲಿ ಇರೋರಾಗಿರ್ಬೋದು ಮತ್ತು ಮತ್ತಿತರ ಇರೋರಾಗಿರ್ಬೋದು, ಯಾರಿಗೂ ಕೂಡ ಗೌರ್ಮೆಂಟ್ ಸ್ಕೀಮ್ಸ್ನ ಲಾಭ ಪಡೆಯೋದಕ್ಕೆ ಆಗೋದಿಲ್ಲ. ಲಾಭ ಪಡೆಯೋದಕ್ಕೆ ಆಗೋದು BPL rationcard ಅಂದರೆ ಬಡವರ್ತಿ ಜನಗಳು ಹೊಂದಿರುವಂತಹ BPL ration ಕಾರ್ಡುದಾರರಿಗೆ ಮಾತ್ರನೇ ಗೌರ್ಮೆಂಟ್ ತರುವಂಥ ಸ್ಕೀಮ್ಸ್ ಲಾಭನ ಪಡೆಯೋಕ್ಕೆ ಆಗೋವಂಥದ್ದು. ಸೊ ಇದಾಗಲೇ ನಿಮಗೆ ಗೊತ್ತಿದೆ. ಯಾಕೆ ಅಂದರೆ ಇವಾಗ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು ಅಥವಾ annabhagya ಯೋಜನೆ ಆಗಿರ್ಬೋದು, ಇದರಲ್ಲೆಲ್ಲ ಅದರ ಮೇಲೇ ಅಮೌಂಟ್ ಆಗ್ತಾ ಇರೋವಂಥದ್ದು. ಗೃಹಲಕ್ಷ್ಮಿನೂ ಅಷ್ಟೇ, annabhagya ಯೋಜನೆನೂ ಅಷ್ಟೇ. ಆದರೆ ಇದಕ್ಕೋಸ್ಕರನೇ ನಕಲಿ ರೇಷನ್ ಕಾರ್ಡ್ಗಳನ್ನ ಜನಗಳು ನಕಲಿ ರೇಷನ್ ಕಾರ್ಡ್ಗಳನ್ನ ಪಡ್ಕೊಂಡಿದ್ದಾರೆ. ಯಾಕೆ ಅಂದರೆ ಗೃಹಲಕ್ಷ್ಮಿ ಯೋಜನೆ ಲಾಭ ಪಡೆಯೋದಕ್ಕೆ ಆಗಿರ್ಬೋದು ಅಥವಾ annabhagya ಯೋಜನೆ ಲಾಭ, annabhagya ಯೋಜನೆ ಅನ್ನೋದಕ್ಕಿಂತ ಗೃಹಲಕ್ಷ್ಮಿ ಯೋಜನೆ ಲಾಭ ಪಡೆಯೋದಕ್ಕೇನೆ ಹೆಚ್ಚಿನದಾಗಿ ಈ ರೀತಿಯ ನಕಲಿ ರೇಷನ್ ಕಾರ್ಡ್ಗಳನ್ನ ಪತ್ತೆ ಹಚ್ಕೊಂಡು ಅವರು ತಗೊಂಡಿರುವಂಥದ್ದು ನಕಲಿ ರೇಷನ್ ಕಾರ್ಡ್ಗಳನ್ನ. ಮುಂಚೆ ಏನು ಅಷ್ಟು ನಕಲಿ rationcard ಇರಲಿಲ್ವಂತೆ. ಆದರೆ ಈ ಯೋಜನೆ ಅಂತ ಪಂಚ ಗ್ಯಾರಂಟಿ ಯೋಜನೆ ಅಂದ್ಬಿಟ್ಟು ಸರ್ಕಾರ ತಗೊಂಡು ಬಂದಾದಮೇಲೆ ಸೊ ಈ ಥರ ನಕಲಿ rationcard ಅನ್ನುವಂಥದ್ದು ಉತ್ಪತ್ತಿ ಆಯಿತು. ಯಾಕೆಂದರೆ ಅದ್ರ ಲಾಭ ಪಡಿಬೇಕು ಅನ್ನೋವಂಥವ್ರು ಈಗ ಶ್ರೀಮಂತ ವರ್ಗದವರಾಗಿರ್ಬೋದು ಅಥವಾ ಗೌರ್ಮೆಂಟ್ ಕೆಲಸದಲ್ಲಿ ಇರೋವಂಥವ್ರಾಗಿರ್ಬೋದು, GST ಪಾವತಿ ಮಾಡುವಂಥವ್ರಾಗಿರ್ಬೋದು, ಈ ರೀತಿ ಎಲ್ಲರೂ ಅಷ್ಟೇ ಅಂಥವ್ರಿಗೆ APL rationcard ಅಂತ ಇರುತ್ತೆ. APL ration ಕಾರ್ಡ್ನೇ ಅವರು ಬಳಕೆ ಮಾಡಬೇಕಾಗತ್ತೆ. ಅದನ್ನು ಬಿಟ್ಬಿಟ್ಟು ಈ ಥರ ಸ್ಕೀಮ್ಸ್ ಲಾಭ ಪಡಿಬೇಕು ಅಂತ ಅಂದ್ಬಿಟ್ಟು ನಕಲಿ ನಕಲಿ ಡಾಕ್ಯುಮೆಂಟ್ಸ್ ಎಲ್ಲ ಕ್ರಿಯೇಟ್ ಮಾಡಿ ಸೊ ನಕಲಿ ರೇಷನ್ ಕಾರ್ಡ್ನ ಪಡ್ಕೋತಿದ್ದಾರೆ. ಬಟ್ ಗೌರ್ಮೆಂಟು ಈ ಥರ ನಕಲಿಯಾಗಿ ರೇಷನ್ ಕಾರ್ಡ್ನ ಪಡ್ಕೊಳ್ಳೋರನ್ನ ಅವರು ಬೇಗನೆ ಐಡೆಂಟಿಫೈ ಮಾಡ್ತಾರೆ. ಬಟ್ ಐಡೆಂಟಿಫೈ ಮಾಡಿ ಸೊ ಕ್ಯಾನ್ಸಲೇಷನ್ ಕೂಡ ಆಗತ್ತೆ. ಅವರು ಮತ್ತೆ ಗೃಹಲಕ್ಷ್ಮಿದು ಪಡೆಯೋಕ್ಕಾಗಲ್ಲ ಅಮೌಂಟು. ಈಗಾಗಲೇ ಒಂದು 3-4 ತಿಂಗಳ ಹಿಂದೆನೇ ಈ ರೀತಿ ಒಂದು ತೆಗ್ದಾಕಿದ್ರು, ಅಂದರೆ ಕ್ಯಾನ್ಸಲೇಷನ್ ಆಗಿದ್ದು ರೇಷನ್ ಕಾರ್ಡು ನಕಲಿಯಾಗಿ ಯೂಸ್ ಮಾಡೋರ್ದು ರೇಷನ್ ಕಾರ್ಡ್ನ ಅದಾಗದೇ ಕ್ಯಾನ್ಸಲೇಷನ್ ಮಾಡಿದರು. ಈಗ ಅವರು ಈಗ ಪಡಿತರ ಚೀಟಿಲಿ ಅಕ್ಕಿ ತೊಗೋಬೇಕು ಅಂತ ಹೋಗ್ತಾರೆ, ಅಲ್ಲಿ ಗೊತ್ತಾಗೋಗುತ್ತೆ ಅವ್ರಿಗೆ. ನೀವೆಲ್ಲ ಕೇಳ್ಬೋದು ಯಾವ ರೀತಿಯಾಗಿ rationcard ರದ್ದಾಗಿದೆ ಅಂತ ಅವ್ರಿಗೆ ಗೊತ್ತಾಗುತ್ತೆ. ನಕಲಿ ರೇಷನ್ ಕಾರ್ಡ್ನ ಬಳಸ್ತಿದ್ದವ್ರಿಗೆ ನಮ್ಮ rationcard ರದ್ದಾಗಿದೆ, ಗೌರ್ಮೆಂಟ್ ರದ್ದು ಮಾಡಿದೆ ಅನ್ನೋದು ಯಾವ ರೀತಿ ಗೊತ್ತಾಗುತ್ತೆ ಅಂತ ಅಂದರೆ, ಇವಾಗ ಯಾವುದೇ ಒಂದು ಗೌರ್ಮೆಂಟು ಈಗ ಯಾವುದೋ ಒಂದು ಯೋಜನೆನ ಜಾರಿಗೆ ಬಿಟ್ಟಿರುತ್ತೆ. ಇವಾಗ ಸ್ಟಾರ್ಟಿಂಗ್ ತೊಗೊಂಡು ಬಂದಿರುತ್ತೆ ಅಂದ್ಕೊಳ್ಳಿ. ಇವಾಗ ಅದಕ್ಕೆಲ್ಲ ನೀವು ಹಾಕ್ತಿರ್ತೀರ, ಅಂದರೆ ಅರ್ಜಿ ಹಾಕ್ತೀರಾ. ಸೊ ಹಾಕ್ದಾಗ ದಾಖಲೆ ಕೇಳುತ್ತೆ, ಆವಾಗ ನೀವು BPL rationcard ಕೊಡ್ತೀರಾ. ಬಟ್ ಅದೇನಾಗುತ್ತೆ, ಆ ಕ್ಯಾನ್ಸಲೇಷನೇ ಆಗೋಗುತ್ತೆ. ಇವಾಗ ನೀವು ಒಂದು ಯೋಜನೆಗೆ ಅರ್ಜಿನ ಹಾಕಿದ್ದೀರಾ ಅಂತಂದರೆ ಸೊ ನೀವು ಅದಕ್ಕೆ ಅರ್ಹರಲ್ಲ ಅಂತ ಅಂದ್ಬಿಟ್ಟು ನಿಮಗೆ ಅದು ಅವ್ರು ಹೇಳ್ತಾರೆ. ಅಲ್ಲಿ ನೀವು ಅರ್ಜಿ ಹಾಕಕ್ಕೆ ಹೋಗಿದ್ದಾಗ ಅದು ಕ್ಯಾನ್ಸಲೇಷನ್ ಅಂತಲೇ ಬಂದ್ಬಿಡುತ್ತೆ. ಆಗ ನಿಮಗೆ ಅಲ್ಲಿ ಗೊತ್ತಾಗುತ್ತೆ. ಮತ್ತು ನೀವು ಅಕ್ಕಿ ತೊಗೊಳೋಕೆ ಹೋಗ್ತಿರಲ್ಲ, ಸೊ ಅಲ್ಲೂ ಅಷ್ಟೇ, ನ್ಯಾಯಬೆಲೆ ಅಂಗಡಿಯಲ್ಲೂ ಕೂಡ ಅಷ್ಟೇ, ಅವರೇ ನಿಮಗೆ ಹೇಳ್ತಾರೆ ಈ ಥರ ಕ್ಯಾನ್ಸಲೇಷನ್ ಆಗಿದೆ, ನಿಮಗೆ ಅಕ್ಕಿ ಬಂದಿಲ್ಲ, ಮತ್ತು ನೀವು ಯಾವುದೇ ರೀತಿ ಯೋಜನೆಗೆ ಅರ್ಜಿನ ಸಲ್ಲಿಸೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಮತ್ತು ಇನ್ನೊಂದು ಅದಕ್ಕೂ ಒಂದು ಟಿಪ್ಸ್ ಇದೆ, ಅದನ್ನು ನಾನು ಮುಂದಿನ ವಿಡಿಯೋಗಳಲ್ಲಿ ಹೇಳ್ಕೊಡ್ತೀನಿ. ಯಾವ ರೀತಿಯಾಗಿ ನಮ್ಮ BPL rationcard ರದ್ದಾಗಿದೆಯಾ ಅಂತ ಯಾವ ರೀತಿಯಾಗಿ ನಾವು ತಿಳ್ಕೋಬೇಕು ಅನ್ನೋದು ಕೂಡ ನಾನು ಮುಂದಿನ ದಿನಗಳಲ್ಲಿ ಬರುವಂತಹ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಸೊ ಇವಾಗ ಸದ್ಯಕ್ಕೆ ನಾವು ಚಿಕ್ಕಮಗಳೂರಿನಲ್ಲಿ 5,000ಕ್ಕೂ ಹೆಚ್ಚು ಅಂದರೆ 5,125 ನಕಲಿ ರೇಷನ್ ಕಾರ್ಡು ರದ್ದಾಗಿದೆ. ಮತ್ತು ಸರ್ಕಾರ ಐಡೆಂಟಿಫೈ ಮಾಡಿ, ಅಂದರೆ ಯಾವ ರೀತಿಯಾಗಿ ಐಡೆಂಟಿಫೈ ಮಾಡ್ತಾರೆ ಅಂತಂದರೆ, ಸೊ rationcard ನಂಬರಲ್ಲೇ ಗೊತ್ತಾಗೋಗುತ್ತೆ ಇವಾಗ ಸರ್ಕಾರಕ್ಕೆ, ಇವಾಗ ಇದು ನಕಲಿ rationcard, ಇದು ಒರಿಜಿನಲ್ ಇದೆ, ಇದು ಡೂಪ್ಲಿಕೇಟ್ ಅನ್ನೋದು ಗೊತ್ತಾಗುತ್ತೆ. ಇವಾಗ ಸದ್ಯಕ್ಕೆ ಏನಂತ ಹೇಳಬೇಕು ಅಂದರೆ, ಈಗ ಅನರ್ಹರೇ ಜಾಸ್ತಿ BPL ration ಕಾರ್ಡ್ನ ಬಳಸ್ತಾ ಇದ್ದಾರೆ. ಬಟ್ ಅರ್ಹರು ಅಂದರೆ ಬಡವರ್ಗದ ಜನರು BPL ration ಕಾರ್ಡ್ಗಾಗಿ ತುಂಬಾ ಪರದಾಡ್ತಾ ಇದ್ದಾರೆ. ಯಾಕೆ ಅಂತಂದರೆ ಇವರೇ ಇಷ್ಟೊಂದು ಅನರ್ಹರೇ ನೋಡಿ, ಬರೀ ಒಂದೇ ಒಂದು ಜಿಲ್ಲೆಯಲ್ಲಿ 5,125 ಅಂದರೆ ಏನು ಸುಮ್ಮನೆ ತಮಾಷೆ ಮಾತಲ್ಲ. ಸೊ ತುಂಬಾ ನಕಲಿಯಾಗಿ ಕ್ರಿಯೇಟ್ ಮಾಡ್ಕೊಂಬಿಟ್ಟಿದ್ದಾರೆ ಎಲ್ಲನೂ. ಪಾಪ ಈಗ ಬಡವರ್ಗದ ಜನರಿಗೆ ಇವಾಗ BPL rationcard ಮಾಡಿಸ್ಬೇಕು ಅಂದರೆ ತುಂಬ ಕಷ್ಟ ಇದೆ. ಇವತ್ತಿನ ದಿನಗಳಲ್ಲಿ ನೋಡೋದಾದರೆ ತುಂಬಾ ಕಷ್ಟ ಇದೆ. ಆದರೆ ಈ ಥರ ಅದಕ್ಕೆ ಸರ್ಕಾರ ಇಂತಹ ರೇಷನ್ ಕಾರ್ಡ್ನೆಲ್ಲ ಡಿಲೀಟ್ ಮಾಡಿ, ಅಂದರೆ ಕ್ಯಾನ್ಸಲೇಷನ್ ಮಾಡಿ, ಇನ್ನೂ ಅಂದರೆ ಅತಿ ಹೆಚ್ಚಿನದಾಗಿ ಬಡವರ್ಗದ ಜನರೇ BPL ration ಕಾರ್ಡ್ನ ಪಡ್ಕೋಬೇಕು. ಇವಾಗ rationcard ಇಲ್ಲದೆ ಅಂಥವ್ರು, ಇವಾಗ rationcard ಇರೋರೇ ಮತ್ತೊಂದು rationcard ಪಡ್ಕೋಬೋದಾ ಅಂತ ನೀವೆಲ್ಲ ಕೇಳ್ಬೋದು. ಆ ಥರ rationcard ಇರೋ ಅಂಥವ್ರು ಮತ್ತೊಂದು rationcard ಪಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಇವಾಗ ಏನೋ rationcard ಇಲ್ಲ ನಮ್ಮ ಹತ್ರ, ಒಂದು ನಾವು ಯಾವತ್ತೂ ರೇಷನ್ ಕಾರ್ಡೇ ಮಾಡಿಸಿಲ್ಲ ಅನ್ನೋರು rationcard ಪಡ್ಕೋಬೋದು. ಮತ್ತು ಹೊಸ್ದಾಗಿ ಮದುವೆ ಆಗಿರ್ತಾರೆ ಅಲ್ವಾ, ಸೊ ಅವರು ಕೂಡ rationcard ಪಡ್ಕೋಬೋದು. ಅಂದರೆ ಒಂದೇ ಮನೇಲಿ ವಾಸವಾಗಿದ್ದರೆ ಅಂದರೆ ಆ ಥರ ಪಡ್ಕೊಳ್ಳೋದಕ್ಕಾಗಲ್ಲ. ಈಗ ಕೂಡು ಕುಟುಂಬ ಇದ್ದು ನಮಗೂ ಬೇರೆ ಬೇಕು ಇವ್ರಿಗೂ ಬೇರೆ ಬೇಕು ಅನ್ನೋದಾದ್ರೆ ಆಗೋದಿಲ್ಲ. ಸೊ ನೀವೇ ಬೇರೆ ಮನೆ ಮಾಡ್ಕೊಂಡು ಹೋಗಿ ನೀವು ಬೇರೆ ಜೀವನ ನಡೆಸ್ತಿದ್ರೆ ಮಾತ್ರ ನಿಮಗೆ BPL ration ಕಾರ್ಡ್ನ ಕೊಡ್ತಾರೆ, ಇಲ್ಲ ಅಂದರೆ rationcard ಸಿಗೋದಿಲ್ಲ. ಈಗ ಎಲ್ಲ ಕೂಡ ಕ್ಯಾನ್ಸಲೇಷನ್ ಮಾಡ್ತಾ ಇದ್ದಾರೆ. ಈಗ ಸದ್ಯಕ್ಕೆ ಈ ಥರ ಬಡವರ್ಗದ ಜನರಿಗೆ BPL rationcard ಹೆಚ್ಚಿನದಾಗಿ ಕೊಡಬೇಕು ಅಂದ್ಬಿಟ್ಟು ಈ ರೀತಿ ನಕಲಿ ರೇಷನ್ ಕಾರ್ಡ್ನ ಐಡೆಂಟಿಫೈ ಮಾಡಿ ಸರ್ಕಾರ ಕ್ಯಾನ್ಸಲೇಷನ್ ಮಾಡ್ತಾ ಇದೆ. ಈಗ ನೀವು ಕೇಳ್ಬೋದು, ನಕಲಿ rationcard ಚಿಕ್ಕಮಂಗ್ಳೂರಲ್ಲಿ ಅಷ್ಟೇನಾ ಪತ್ತೆ ಹಚ್ಚಿದ್ದು ಗೌರ್ಮೆಂಟ್ ಅಂತ, ಇನ್ನು ಬೇರೆ ಜಿಲ್ಲೆ ಅಂದರೆ ಕರ್ನಾಟಕದಲ್ಲಿ ತುಂಬಾ ಜಿಲ್ಲೆಗಳಿದೆ, ಆ ಜಿಲ್ಲೆಗಳಲ್ಲೆಲ್ಲ ಕೂಡ ಸರ್ಕಾರ ಬಂದು ಪತ್ತೆ ಹಚ್ಚಲ್ವಾ, ನಕಲಿ rationcard ಬಳಸ್ತಿರೋ ಅಂಥವ್ರ ರೇಷನ್ ಕಾರ್ಡ್ನ ಕ್ಯಾನ್ಸಲ್ ಮಾಡಲ್ವಾ ಅಂತ ಕೇಳೋದಾದರೆ ಕ್ಯಾನ್ಸಲ್ ಮಾಡ್ತಾರೆ, ಖಂಡಿತವಾಗ್ಲೂ ಕ್ಯಾನ್ಸಲ್ ಮಾಡೇ ಮಾಡ್ತಾರೆ. ಯಾಕೆಂದರೆ ಚಿಕ್ಕಮಂಗ್ಳೂರಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಕಲಿ rationcard ಅನ್ನುವಂಥದ್ದು ಪತ್ತೆ ಆಗಿದೆ. ಅದೇ ರೀತಿಯಾಗಿ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಸರ್ಕಾರ ಸದ್ಯಕ್ಕೆ ಪತ್ತೆ ಹಚ್ತಾರೆ.
ಪತ್ತೆ ಹಚ್ಚಾದ್ಮೇಲೆ ಈ ಬಡವರ್ಗದ ಜನ ಇರ್ತಾರೆ ಅಲ್ವಾ, ಸೊ ಬಡವರ್ಗದ ಜನರಿಗೆ ಅರ್ಜಿಯನ್ನು ಸಲ್ಲಿಸೋಕೆ ಕಾಲಾವಕಾಶನ ನೀಡ್ತಾರೆ. BPL rationcard ಅನ್ನೋದು ಎಲ್ರಿಗೂ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಆದರೆ ಕೆಲವೊಬ್ಬರು ಇವಾಗ ಬಡವರ್ಗದ ಜನರಿಗೂ ಕೂಡ BPL ರೇಷನ್ ಕಾರ್ಡ್ಗೆ ಅರ್ಜಿ ಹಾಕೋದು ಅಷ್ಟು ಸುಲಭವಾದ ಮಾತಲ್ಲ. ಯಾಕೆ ಅಂತ ಅಂದರೆ ಇವಾಗ ಇಷ್ಟೊಂದು ಜನ ನಕಲಿಯಾಗಿ ಯೂಸ್ ಮಾಡ್ತಿರೋದ್ರಿಂದ, rationcard ನಕಲಿಯಾಗಿ ಬಳಸ್ತಿರೋದ್ರಿಂದ ಸರ್ಕಾರ ಕೂಡ ಕಾಲಾವಕಾಶ ನೀಡಿಲ್ಲ ಅರ್ಜಿ ಹಾಕೋದಕ್ಕೆ. ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕೋದಕ್ಕೆ ಸರ್ಕಾರ ಕಾಲಾವಕಾಶ ನೀಡಿಲ್ಲ. ನೀಡಿದರೂ ಕೂಡ ಎಲ್ಲೋ ಕೆಲವೊಂದು ಸ್ವಲ್ಪ ಅಷ್ಟೇ, ಬಟ್ ಎಲ್ರಿಗೂ ಕೂಡ ಸಿಗೋದಿಲ್ಲ. ಕೆಲವೊಂದು ಅಷ್ಟು ಜನಕ್ಕೆ ಸಿಗ್ಬೋದು, ಆದರೆ ಎಲ್ರಿಗೂ ಕೂಡ ಸಿಗೋದಿಲ್ಲ. ಅದಕ್ಕೋಸ್ಕರ ಸರ್ಕಾರ ಈ ರೀತಿ ನಕಲಿ rationcard ಅನ್ನೋದನ್ನ ಬಳಸ್ತಿರ್ತಾರೆ ಅಲ್ವಾ. ಇವಾಗ ಶ್ರೀಮಂತ ವರ್ಗದವರೇ ಆಗಿರ್ಬೋದು ಅಥವಾ ಬೇರೆಯವರೇ ಆಗಿರ್ಬೋದು, ಈ ಥರ ನಕಲಿ ರೇಷನ್ ಕಾರ್ಡ್ಗಳನ್ನ ಬಳಸ್ಕೊತಾ ಇರ್ತಾರೆ ಗೌರ್ಮೆಂಟ್ ಸ್ಕೀಮ್ಸ್ನ ಲಾಭ ಎಲ್ಲ ಪಡ್ಕೋಬೇಕು ಅನ್ನೋ ಉದ್ದೇಶದಿಂದ. ಆದರೆ ಬಡವರ್ಗದ ಜನರಿಗೆ ಅಕ್ಕಿನೂ ಕೂಡ ಸಿಗ್ತಾ ಇಲ್ಲ. ಈಗ BPL rationcard ಕೆಲವೊಬ್ರಿಗೆ ಅಕ್ಕಿಗೋಸ್ಕರನೇ ಮಾಡಿಸ್ಕೋತಾರೆ ರೇಷನ್ ಕಾರ್ಡ್ನ, ಬಟ್ ಆ ಥರ rationcard ಅವ್ರು ಪಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಇವರೆಲ್ಲ ಬರೀ ಸ್ಕೀಮ್ಸ್ಗೆ ಇದು ಮಾಡೋಕ್ಕೋಸ್ಕರ rationcard ಈ ಥರ ನಕಲಿ ರೇಷನ್ ಕಾರ್ಡ್ಸ್ಗಳನ್ನ ಅಂದರೆ ಯೂಸ್ ಮಾಡ್ಕೋತಾ ಇದ್ದಾರೆ. ಪಾಪ ಇಂಥವರು ರೇಷನ್ ಕಾರ್ಡ್ನ ಪಡ್ಕೊಳ್ಳೋದಕ್ಕೆ ಆಗ್ತಿಲ್ಲ. ಇದನ್ನೆಲ್ಲ ಗಮನಿಸಿ ಸರ್ಕಾರ ಅಂಥ rationcard ಅಂದರೆ ನಕಲಿಯಾಗಿ ಬಳಸ್ತಾರೋಂಥ ರೇಷನ್ ಕಾರ್ಡ್ನೆಲ್ಲ ರದ್ದುಗೊಳಿಸಿ ಬಡವರ್ಗದ ಜನ ಇವಾಗ BPL ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋಕೆ ಅರ್ಹತೆ ಹೊಂದಿರ್ತಾರೆ ನೋಡಿ, ಅಂಥವ್ರಿಗೆ ಈಗ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಇನ್ನೇನು ಕೆಲವೇ ದಿನಗಳಲ್ಲಿ ಕಾಲಾವಕಾಶನ ನೀಡುತ್ತೆ ಸರ್ಕಾರ. ಇಷ್ಟು ದಿನ ಯಾಕೆ ಈ ಥರ ಪತ್ತೆ ಹಚ್ಚುತ್ತಿದ್ರು ಅಂತ ಅಂದರೆ ಸೊ ಬಡವರ್ಗದ ಜನರಿಗೆ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸೋದಕ್ಕೆ ಕಾಲಾವಕಾಶ ನೀಡೋಲಿಕ್ಕೆ. ಯಾಕೆಂದರೆ ಇವಾಗ ಫುಲ್ ಇವರೇ ನಕಲಿನೇ ತುಂಬಿಕೊಂಡಿರೋದ್ರಿಂದ ಅವ್ರಿಗೆ ಕಾಲಾವಕಾಶ ಇಲ್ಲ, ಅಲ್ಲಿ ಜಾಗ ಇಲ್ಲ. ಅದಕ್ಕೋಸ್ಕರ ಇಂತಹ ನಕಲಿ ರೇಷನ್ ಕಾರ್ಡ್ನೆಲ್ಲ ಕ್ಯಾನ್ಸಲೇಷನ್ ಮಾಡಿ ಇಂಥವ್ರಿಗೆ ಯಾರು ಅರ್ಹರಿರ್ತಾರೆ ಅವ್ರಿಗೆ BPL rationcard ತಲುಪಬೇಕು ಅನ್ನೋದೇ ಸರ್ಕಾರದ ಮುಖ್ಯ ಉದ್ದೇಶ ಆಗಿರುತ್ತೆ. ಆದ್ದರಿಂದ ಬರೀ ಒಂದೇ ಒಂದು ಜಿಲ್ಲೆಯಲ್ಲಿ 5125 ನಕಲಿ ರೇಷನ್ ಕಾರ್ಡ್ಗಳನ್ನ ಪತ್ತೆ ಹಚ್ಚಿ ಇನ್ನುಳಿದ ಜಿಲ್ಲೆಗಳಲ್ಲೂ ಅಷ್ಟೇ ಇನ್ನೇನು ಕೆಲವೇ ದಿನಗಳಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ನಕಲಿ ರೇಷನ್ ಕಾರ್ಡ್ನ ಪತ್ತೆ ಮಾಡಿ ಕ್ಯಾನ್ಸಲ್ ಮಾಡ್ತಾರೆ. ಅದಾದಮೇಲೆ ಇವಾಗ ಯಾರು ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸಬೇಕು, BPL ರೇಷನ್ ಕಾರ್ಡ್ಗೆ ಅರ್ಹತೆ ಹೊಂದಿರ್ತಾರೆ ನೋಡಿ, ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸುವಂಥವ್ರು, ಅಂಥವ್ರಿಗೆ ಕಾಲಾವಕಾಶನ ಸರ್ಕಾರ ನೀಡುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿಯಾಗಿ ನಕಲಿ ರೇಷನ್ ಕಾರ್ಡ್ಗಳನ್ನ ಬಳಸ್ತಾ ಇದ್ದಾರೆ ಮತ್ತು ಯಾವ ಜಿಲ್ಲೆಯಲ್ಲಿ ನಕಲಿ rationcard ಅತಿ ಹೆಚ್ಚಿನದಾಗಿ ಬಳಸ್ತಾ ಇದ್ದಾರೆ ಎಂಬ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸಿದ್ದೇನೆ ಎಂದು ಭಾವಿಸ್ತೇನೆ. ಸೊ ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪಡೆಯಲು ನೀವು ಸಬ್ಸ್ಕ್ರೈಬ್ ಮಾಡಿ Kavya ಯೂಟ್ಯೂಬ್ ಚಾನಲ್. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪಡೆಯಲು ಸಬ್ಸ್ಕ್ರೈಬ್ ಮಾಡಿ Kavya YouTube channel. Thanks for watching.